ಕಣ್ಣು ತೆರೆಸಿದ ಕುವರ. ಬಹಳ ಹಿಂದೆ ಸೋಮಪುರದಲ್ಲಿ ಶಿವಶರ್ಮ ಹಾಗೂ ಆನಂದಶರ್ಮ ಎಂಬ ಸಹೋದರರಿದ್ದರು. ತಮ್ಮ ಆನಂದಶರ್ಮ ಚತುರಮತಿಯವನಾಗಿದ್ದ. ತುಂಬಾ ಹೀಗಾಗಿ ವೇದಪಾಠಗಳನ್ನು ಕಲಿತು ಮಹಾನ್ ವಿದ್ವಾಂಸನಾಗಿ ಬೆಳೆದು ನಿಂತ. ಮಾತ್ರವಲ್ಲ ಸೋಮಪುರ ರಾಜನ ಆಸ್ಥಾನದ ಪಂಡಿತರಲ್ಲಿ ಒಬ್ಬನಾಗಿ ಬೆಳೆದು ನಿಂತ. ಆದರೆ ಆನಂದಶರ್ಮನ ಅಣ್ಣನಾದ ಶಿವಶರ್ಮನಿಗೆ ವಿದ್ಯೆ ತಲೆಗೆ ಹತ್ತಲಿಲ್ಲ. ಆದ್ದರಿಂದ ತನ್ನ ಗ್ರಾಮದಲ್ಲೇ ಇದ್ದು ವ್ಯವಸಾಯವನ್ನು ಮಾಡುತ್ತ ಜೀವನರಥವನ್ನು ಸಾಗಿಸಿದೆ. ಹೀಗಿರಲಾಗಿ ಇಬ್ಬರಿಗೂ ಮದುವೆಯಾಗಿ ಮಕ್ಕಳಾದವು. ಆನಂದಶರ್ಮನ ಮಗ ರಘುವೀರ ತನ್ನ ತಂದೆಯಂತೆ ತೀಕ್ಷ್ಣಮತಿಯವನಾಗಿದ್ದ. ಮಾತ್ರವಲ್ಲ ಮಹಾಪಂಡಿತನಾಗಿ ಬೆಳೆಯುವ ಸರ್ವಲಕ್ಷಣಗಳೂ ಅವನಲ್ಲಿದ್ದವು. ಬ್ಯಾಕ್ಕೋಟ್ ನನ್ನ ಮಗ ರಘುವೀರ ನನಗಿಂತ ಹೆಚ್ಚಿನ ಜ್ಞಾನ ಸಂಪಾದಿಸಬೇಕು. ಇಡೀ ಭರತಖಂಡದಲ್ಲಿಯೇ ಮಹಾ ವಿದ್ವಾಂಸನಾಗಿ ಮೆರೆಯಬೇಕು ಎಂದು ಆನಂದಶರ್ಮ ಕನಸು ಕಂಡ. ರಘುವೀರ ಮಹಾಪಂಡಿತನಾಗಬೇಕೆಂದರೆ ಆತ ಉನ್ನತ ವ್ಯಾಸಂಗಕ್ಕಾಗಿ ಕಾಶಿ ಪಟ್ಟಣಕ್ಕೆ ತೆರಳಬೇಕು. ಅಲ್ಲೇ ಇದ್ದು ಮಹಾಪಂಡಿತರಿಂದ ವೇದಾಧ್ಯಯನದ ಪಾಠ ಮಾಡಬೇಕು. ಅದಕ್ಕೆಲ್ಲ ಸಾಕಷ್ಟು ಧನ ಸಂಪತ್ತು ಬೇಕಾಗುತ್ತದೆ. ಅಷ್ಟೊಂದು ದುಡ್ಡು ಎಲ್ಲಿಂದ ತರಬೇಕು ಎಂದು ಆನಂದಶರ್ಮ ಚಿಂತೆಯಲ್ಲಿರುವಾಗ, ಬ್ಯಾಕ್ಕೋಟ್ ನಿಮ್ಮ ಸ್ವಗ್ರಾಮದಲ್ಲಿ ಹಿರಿಯರಿಂದ ಬಂದ ಮನೆ ಗದ್ದೆಗಳು ನಿಮ್ಮ ಹೆಸರಿನಲ್ಲಿವೆ. ಅವನ್ನೆಲ್ಲ ಮಾರಿ ಬಂದ ಹಣದಿಂದ ರಘುವೀರನನ್ನು ಕಾಶಿ ಪಟ್ಟಣಕ್ಕೆ ಕಳುಹಿಸಲು ಸಾಧ್ಯವಾಗಬಹುದು ಎಂದು ಆನಂದಶರ್ಮನ ಹೆಂಡತಿ ಹೇಮಾಮಣಿ ಸಲಹೆಯೊಂದನ್ನು ಇಟ್ಟಳು. ಮಡದಿಯ ಸಲಹೆ ಆನಂದಶರ್ಮನಿಗೆ ಸರಿ ಎನಿಸಿತು. ಬ್ಯಾಕ್ಕೋಟ್ ಆದರೆ ಅಣ್ಣನದು ಮೂರು ಮಕ್ಕಳ ದೊಡ್ಡ ಸಂಸಾರ. ಕಿತ್ತು ತಿನ್ನುವ ಬಡತನ. ಇಂಥ ಪರಿಸ್ಥಿತಿಯಲ್ಲಿ ಆಸ್ತಿಯನ್ನು ಆತನಿಂದ ಕಸಿದುಕೊಂಡರೆ ಆತ ಖಂಡಿತವಾಗಿಯೂ ಬೀದಿಪಾಲಾಗುತ್ತಾನೆ ಎಂದು ಆನಂದಶರ್ಮ ಆತಂಕದಿಂದ ನುಡಿದ. ಬ್ಯಾಕ್ಕೋಟ್ ನೋಡ್ರಿಸಿ, ನಾವು ಯಾರಿಗೂ ಅನ್ಯಾಯ ಮಾಡುತ್ತಿಲ್ಲ. ನಮ್ಮ ಪಾಲಿನ ಆಸ್ತಿಯನ್ನು ನಾವು ಕೇಳುತ್ತಿದ್ದೇವೆ ಅಷ್ಟೇ. ಈ ಕೂಡಲೇ ಹೋಗಿ ನಮ್ಮ ಪಾಲಿನ ಆಸ್ತಿಯನ್ನು ಮಾರಿ ದುಡ್ಡು ತೆಗೆದುಕೊಂಡು ಬರಬೇಕು ಎಂದು ಆನಂದಶರ್ಮನ ಹೆಂಡತಿ ಹೇಮಾಮಣಿ ಒಂದೇ ಹಠ ಹಿಡಿದಳು. ಆಗ ಆನಂದಶರ್ಮ ಬೇರೆ ದಾರಿ ಕಾಣದೆ ತನ್ನ ಸ್ವಗ್ರಾಮದತ್ತ ಹೆಜ್ಜೆ ಹಾಕಿದ. ಬಹಳ ದಿನಗಳ ಮೇಲೆ ತಮ್ಮ ಆನಂದಶರ್ಮ ತನ್ನ ಮನೆಗೆ ಬಂದದ್ದು ಕಂಡು ಅಣ್ಣ ಶಿವಶರ್ಮನಿಗೆ ತುಂಬಾ ಖುಷಿಯಾಯಿತು. ಬ್ಯಾಕ್ಕೋಟ್ ನನ್ನ ತಮ್ಮ ನನ್ನನ್ನು ಕಷ್ಟಗಳಿಂದ ಪಾರು ಮಾಡಲು ಬಂದಿದ್ದಾನೆ ಎಂದು ಆತನನ್ನು ಅತ್ಯಂತ ಆದರದಿಂದ ಬರಮಾಡಿಕೊಂಡ. ಮಾತ್ರವಲ್ಲ, ಮಹಾರೋಗದಿಂದ ಬಳಲುತ್ತಿರುವ ಪತ್ನಿ, ವಿದ್ಯೆ ಇಲ್ಲದೆ ನಿರುದ್ಯೋಗಿಗಳಾಗಿ ಓಡಾಡುತ್ತಿರುವ ಮಕ್ಕಳು, ಮಳೆಯಾಗದೆ ತೊಂದರೆಗೊಳಗಾಗುತ್ತಿರುವ ವ್ಯವಸಾಯ, ಎಲ್ಲವನ್ನೂ ತನ್ನ ತಮ್ಮನಿಗೆ ವಿವರಿಸಿದೆ. ಕಾಲಕಾಲಕ್ಕೆ ಇದ್ಯಾವುದಕ್ಕೂ ಕಿವಿಗೊಡದ ತಮ್ಮ ಆನಂದಶರ್ಮ, ಬ್ಯಾಕ್ಕೋಟ್ ಅಣ್ಣಾ ನನಗೆ ಈಗ ಹಣದ ತೀವ್ರ ಅಡಚಣೆ ಇದೆ. ಆದ್ದರಿಂದ ನನ್ನ ಪಾಲಿನ ಆಸ್ತಿಯನ್ನು ಬಿಟ್ಟುಕೊಡು. ಅದನ್ನೆಲ್ಲ ಮಾರಿ ನಾನು ನನ್ನ ಮಗನನ್ನು ಕಾಶಿ ಪಟ್ಟಣಕ್ಕೆ ಕಳುಹಿಸಬೇಕು. ತಮ್ಮನ ಮಾತುಗಳನ್ನು ಕೇಳಿ ಶಂಕರಶರ್ಮ ಗಾಬರಿಯಾದ. ಬ್ಯಾಕ್ಕೋಟ್ ತಮ್ಮ ಆನಂದಶರ್ಮ, ನನ್ನ ಇಂಥ ಹೀನ ಪರಿಸ್ಥಿತಿಯಲ್ಲಿ ನೀನೇನಾದರೂ ಆಸ್ತಿಯನ್ನು ಕಿತ್ತುಕೊಂಡರೆ ನಾನು ಮತ್ತು ನನ್ನ ಸಂಸಾರ ಬೀದಿ ಪಾಲಾಗಿ ಬಿಡುತ್ತೆ. ದಯವಿಟ್ಟು ಆಸ್ತಿ ಕಿತ್ತುಕೊಳ್ಳುವ ವಿಚಾರವನ್ನು ಬಿಟ್ಟು ಬಿಡು ಎಂದು ಗೋಗರೆದು ಬೇಡಿಕೊಂಡ. ಆದರೆ ಅಣ್ಣನ ವಿಷಯದಲ್ಲಿ ಆನಂದಶರ್ಮ ತುಂಬಾ ಕಠಿಣನಾಗಿದ್ದ. ಹಿಂದೆ ಮುಂದೆ ನೋಡದೆ ತನ್ನ ಆಸ್ತಿಯನ್ನು ಬಿಡಿಸಿಕೊಡಲು ರಾಜರಲ್ಲಿ ಅಣ್ಣನ ವಿರುದ್ಧ ತಕರಾರು ಕೊಟ್ಟ. ಭಾಗ ಎರಡು ಮುಂದುವರೆಯುತ್ತದೆ.